ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ವಿಧಿನಿಯಮ ತಪ್ಪದ ಸರದಿ. ಲೇಖಕರು ರಂಗನಾಥ ಟೀಕೆ. ಹೈಕೋರ್ಟ್ ವಕೀಲ ಹಯವದನರಾಯರೆಂದರೆ ಮೊಕದ್ದಮೆಗಳಲ್ಲಿ ಕಟಕಟೆಯಲ್ಲಿ ನಿಂತ ತಮ್ಮ ವಿರುದ್ಧ ಕಕ್ಷಿಗಾರರಾಗಲಿ ಅವರ ವಕೀಲರಿಗೂ ನಡುಕ. ಅವರ ಅಜಾನಬಾಹು ಶರೀರ, ಗಂಟೆಯ ನಿನಾದದಂಥ ಕಂಚಿನ ಕಂಠ, ಧಾಬಾ ಧಾಬೆಯಂತೆ ಅಪ್ಪಳಿಸುವ ಸವಾಲುಗಳು, ಯಾವುದೇ ಗ್ರಂಥದ ನೆರವಿಲ್ಲದೆ ಹಿಂದಿನ ಪ್ರಕರಣಗಳ ತೀರ್ಪುಗಳ ಕಾನೂನಿನ ಅಂಶಗಳನ್ನು ತೆರೆದಿಡುವ ಅಸಾಮಾನ್ಯ ನೆನಪಿನ ಶಕ್ತಿಯಿಂದಾಗಿ ಅವರು ವಕೀಲ ವೃಂದದಲ್ಲಿ ಅಲ್ಲದೆ ನ್ಯಾಯಾಧೀಶರ ವಲಯದಲ್ಲೂ ಗೌರವಕ್ಕೆ ಪಾತ್ರರಾಗಿ. ನ್ಯಾಯಾಲಯದಿಂದ ಸಂಜೆ ತಮ್ಮ ಗೃಹ ಕಚೇರಿಗೆ ತೆರಳಿದ ಹಯವದನರಾಯರು ರಾತ್ರಿ ಎಂಟರವರೆಗೆ ಮಾರನೆಯ ದಿನ ವಿಚಾರಣೆಗೆ ಬರಲಿರುವ ಪ್ರಕರಣಗಳ ಬಗ್ಗೆ ಕಚೇರಿಯ ಕಿರಿಯ ವಕೀಲರೊಡನೆ ಚರ್ಚಿಸಿ ಸೂಕ್ತ ನಿರ್ದೇಶನ ನೀಡಿದರು. ನಂತರ ತಾವೇ ಖುದ್ದಾಗಿ ನಡೆಸಬೇಕಾದ ಪ್ರಕರಣಗಳ ಕಕ್ಷಿಗಾರರನ್ನು ಸಂಪರ್ಕಿಸಿ ನ್ಯಾಯಾಲಯದಲ್ಲಿ ಹಾಜರಿರಲು ತಿಳಿಸಿ ರಾತ್ರಿ ಒಂಬತ್ತಕ್ಕೆ ಮನೆಗೆ ಹಿಂದಿರುಗಿದರು. ಹಯವದನರಾಯರು ಮನೆಯಲ್ಲಿ ಮಡದಿ ಮಕ್ಕಳೊಡನೆ ಅಂದಿನ ಘಟನೆಗಳ ಬಗ್ಗೆ ಮಾತನಾಡುತ್ತಾ ಊಟ ಮುಗಿಸಿ ರಾತ್ರಿ ಹತ್ತಕ್ಕೆ ಎಂದಿನಂತೆ ನಿದ್ರಾದೇವಿಗೆ ಶರಣಾದರು. ಗಾಢ ನಿದ್ರೆಯಲ್ಲಿದ್ದ ಹಯವದನರಾಯರಿಗೆ ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಯಾರೋ ತಮ್ಮನ್ನು ಬಲವಂತವಾಗಿ ಎಳೆದೊಯ್ಯುತ್ತಿರುವಂತೆ ಅನ್ನಿಸಿ ಎಚ್ಚರವಾಯಿತು. ಕಣ್ತೆರೆದು ನೋಡಿದರೆ ತಮ್ಮ ಇಡೀ ದೇಹ ಪಾಶದಿಂದ ಸುತ್ತಿದೆ ಹಾಗೂ ಬಲಾಢ್ಯನೊಬ್ಬ ಸಲೀಸಾಗಿ ತಮ್ಮನ್ನು ಎಳೆದೊಯ್ಯುತ್ತಿದ್ದಾನೆ. ಸಾವರಿಸಿಕೊಂಡ ಹಯವದನರಾಯರು ಗುಡುಗಿದರು. ಯಾರು ನೀನು? ಎಲ್ಲಿಗೆ ಕರೆದೊಯ್ಯುತ್ತಿರುವೆ? ಯಾರ ಆದೇಶದ ಮೇರೆಗೆ? ತಡವಿಲ್ಲದೆ ಉತ್ತರ ಬಂದಿತು. ನಾನು ಯಮಕಿಂಕರ. ನಿಮ್ಮನ್ನು ಎಲ್ಲಿಗೆ ಕಳಿಸಬೇಕೆಂದು ಚಿತ್ರಗುಪ್ತರ ಕಡತದಲ್ಲಿ ನಿಮ್ಮ ಪಾಪ ಪುಣ್ಯಗಳ ಲೆಕ್ಕವನ್ನು ನೋಡಿ ನನ್ನ ಧಣಿ ಯಮಧರ್ಮರು ನಿರ್ಧರಿಸುತ್ತಾರೆ. ಇಂದು ಆಯುಷ್ಯ ತೀರಿದವರ ಪಟ್ಟಿಯನ್ನು ರವಾನಿಸಿ ಕರೆತರಲು ಅವರೇ ಆದೇಶ ನೀಡಿದ್ದಾರೆ. ಹಾಗಾದರೆ ಆ ಪಟ್ಟಿಯಲ್ಲಿ ನನ್ನ ಹೆಸರನ್ನು ತೋರಿಸು ಎಂದರು ಹಯವದನರಾಯರು. ಪಟ್ಟಿ ಬಹಳ ಉದ್ದವಿದೆ, ಅಕ್ಷರಾನುಸಾರ ಕ್ರಮದಲ್ಲಿದೆ.
ಎಚ್ ಅಕ್ಷರದಡಿ ನೋಡಿ ಹಯವದನರಾಯರು ಪಟ್ಟಿ ನೋಡಿದರು. ಅವರ ಹೆಸರು, ಉದ್ಯೋಗ, ವಿಳಾಸ ಎಲ್ಲವೂ ಸರಿಯಾಗಿತ್ತು. ಯುರೇಕಾ! ಅರೆಕ್ಷಣದ ಬಳಿಕ ಹಯವದನರಾಯರು ಗುಡುಗಿದರು. ಪರಮ ಅನ್ಯಾಯ! ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಪಟ್ಟಿ ಇಂಗ್ಲಿಷ್ ಭಾಷೆಯಲ್ಲಿ. ಇದು ಭಾರತದ ಕೇಂದ್ರ ಸರ್ಕಾರದ ಆಡಳಿತ ಭಾಷೆ ಹಿಂದಿಯಲ್ಲಾಗಲಿ, ಕರ್ನಾಟಕದ ಆಡಳಿತ ಭಾಷೆ ಕನ್ನಡದಲ್ಲಾಗಲಿ ಇಲ್ಲ. ಹೋಗಲಿ, ದೇವಲೋಕದ ಭಾಷೆಯಾದ ಸಂಸ್ಕೃತದಲ್ಲಿ ಇದೆಯೇ? ಇಲ್ಲ. ಹಾಗಾಗಿ ಇದು ನಕಲಿ ಪಟ್ಟಿ, ನನ್ನನ್ನು ಕರೆದೊಯ್ಯಲಾಗದು. ಯಮಕಿಂಕರ ಕ್ಷಣಕಾಲ ನಿರುತ್ತರನಾದ. ಆತನ ನೇಮಕಾತಿ ಪೂರ್ವ ತರಬೇತಿಯಲ್ಲಿ ಸತ್ಯವಾನ್ ಸಾವಿತ್ರಿ ವರ್ಸಸ್ ಯಮಧರ್ಮರಾಯ ಹಾಗೂ ಮಾರ್ಕಂಡೇಯ ವರ್ಸಸ್ ಯಮಧರ್ಮರಾಯ ಪ್ರಕರಣಗಳಲ್ಲಿ ಭೂಲೋಕವಾಸಿಗಳು ಚಾಣಕ್ಷತೆಯಿಂದ ಸಾವಿನಿಂದ ಪಾರಾದ ಪ್ರಕರಣಗಳನ್ನು ಅಭ್ಯಸಿದ್ದಿದ್ದರಿಂದ ತಕ್ಷಣ ತನ್ನ ಮೇಲಧಿಕಾರಿಗೆ ಮನೋ ಸಂದೇಶ ಕಳಿಸಿ ಅವರ ಮಾರ್ಗದರ್ಶನ ಬೇಡಿದ. ಕ್ಷಣಾರ್ಧದಲ್ಲಿ ಅಲ್ಲಿಂದ ಸಂಸ್ಕೃತ, ಹಿಂದಿ ಹಾಗೂ ಕನ್ನಡ ಭಾಷೆಯ ಪಟ್ಟಿಗಳೊಡನೆ ಆ ಇಂದ ಳ ಗೆ ಬದಲಾಗಿ ಳ ಇಂದ ಆ ವರೆಗೆ ಅನುಕ್ರಮವಾಗಿ ಕಾರ್ಯಗತಗೊಳಿಸಲು ಆದೇಶ ಆತನ ಕೈ ಸೇರಿತು. ಪಟ್ಟಿಯಲ್ಲಿ ಳ ಇಂದ ಆರಂಭವಾಗುವ ಹೆಸರಿನವರು ಯಾರೂ ಇರಲಿಲ್ಲ. ಹಾಗಾಗಿ ಸರತಿಯ ಸಾಲಿನಲ್ಲಿ ಹಯವದನರಾಯರೇ ಮೊದಲ ಹೆಸರು. ನಮಸ್ಕಾರ.